ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕುಷ್ಟಗಿ-ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲಿಗೆ ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ರೈತ ಸಂಘದಿಂದ ಚಾಲನೆ ಕೊಡಲಾಗಿದೆ. ಗದಗವಾಡಿ ಪ್ಯಾಸೆಂಜರ್ ರೈಲು ಗಾಡಿಗೆ ಚಾಲನೆ. ಗದಗ ಜಿಲ್ಲೆ ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ಕುಷ್ಟಗಿಯಿಂದ ಯಲಬುರ್ಗಾ ಕುಕನೂರು ತಳಕಲ್ ಮಾರ್ಗವಾಗಿ ಹುಬ್ಬಳ್ಳಿಗೆ ಹೋಗುವ ಈ ರೈಲ್ವೆ ಗಾಡಿಗೆ ಗದಗ ತಾಲೂಕಿನ ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ರೈಲ್ವೆ ಗಾಡಿಗೆ ಚಾಲನೆ ನೀಡಿದ ರೈತ ಸಂಘದ ರೈತ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷರು ಆದ ಯಲ್ಲಪ್ಪ ಎಚ್ ಬಾಬರಿ ಇವರು ಶನಿವಾರ ದಿವಸ ಬೆಳಿಗ್ಗೆ ಎಂಟು ನಲವತ್ತಕ್ಕೆ ಪೂಜೆ ಸಲ್ಲಿಸಿ ಹಸಿರು ನಿಶಾನೆ ತೋರಿಸಿ ರೈಲ್ವೆ ಗಾಡಿಗೆ ಚಾಲನೆ ನೀಡಿ ಮಾತನಾಡಿದರು. ನಿಲ್ದಾಣದಲ್ಲಿ ಹಂಪಿ ಗಾಡಿ, ತಿರುಪತಿ ಗಾಡಿ ಈ ಎರಡು ರೈಲು ಗಾಡಿಯನ್ನ ನಿಲುಗಡೆ ಮಾಡಬೇಕು. ಮುಂದಿನ ದಿನದಲ್ಲಿ ಕುಷ್ಟಗಿಯಿಂದ ತಡಕಲ್ ಬೆಂಗಳೂರಿಗೆ ಇನ್ನೊಂದು ರೈಲು ಗಾಡಿಯನ್ನ ಓಡಿಸಬೇಕು. ಪ್ರತಿಯೊಂದು ತಾಲೂಕಿನ ರೈಲ್ವೆ ನಿಲ್ದಾಣಕ್ಕೆ ಕಡಿಮೆ ದರದಲ್ಲಿ ಬಸ್ ಓಡಿಸಬೇಕು ಎಂದು ಈ ಹರ್ಲಾಪುರ ರೈಲ್ವೆ ವ್ಯವಸ್ಥಾಪಕರು ಆದ ರವೀಂದ್ರ ಪ್ರಸಾದ್ ಇವರಿಗೆ ರೈತ ಸಂಘದಿಂದ ಮನವಿ ಸಲ್ಲಿಸಿದರು. ಸ್ವಾತಂತ್ರ್ಯ ನಂತರ ಮೊದಲನೇ ಬಾರಿಗೆ ಕಲ್ಯಾಣ ಕರ್ನಾಟಕದ ಕುಷ್ಟಗಿಯಿಂದ ಯಲಬುರ್ಗಾ ಕುಕನೂರು ತಳಕಲ್ ಮಾರ್ಗವಾಗಿ ಹುಬ್ಬಳ್ಳಿಗೆ ಹೋಗುವ ಗದಗವಾಡಿ ಪ್ಯಾಸೆಂಜರ್ ರೈಲ್ವೆ ಗಾಡಿ ಆರಂಭವಾಗಿದ್ದು ಈ ಭಾಗದ ಜನರ ಕನಸು ನನಸಾಗಿದೆ. ರೈಲ್ವೆ ಗಾಡಿಯು ರೈತರಿಗೆ, ಸಾರ್ವಜನಿಕರಿಗೆ, ವ್ಯಾಪಾರಸ್ಥರಿಗೆ, ಶಾಲೆ ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರಿಗೆ ಕಡಿಮೆ ಖರ್ಚಲ್ಲಿ ಓಡಾಡಲು ಈ ಭಾಗದ ಪ್ರತಿ ಹಳ್ಳಿಗೂ ತುಂಬಾ ಅನುಕೂಲವಾಗಿದೆ ಎಂದಿದ್ದಾರೆ. ಈ ಹೊಸ ರೈಲು ಮಾರ್ಗ ಯೋಜನೆ ಮಾಡಿದ ಕೇಂದ್ರ ಸಚಿವ ವಿ ಸೋಮಣ್ಣ, ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ, ಕುಷ್ಟಗಿ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ಹಿಂದಿನ ಮಾಜಿ ಸಂಸದರು, ಮಾಜಿ ಶಾಸಕರು, ಗದಗ ಜಿಲ್ಲೆಯ ಮಾಜಿ ಸಂಸದರು, ಹಾಲಿ ಶಾಸಕರು, ಮಾಜಿ ಶಾಸಕರಿಗೆ ರೈತ ಸಂಘದಿಂದ ತುಂಬಾ ಹೃದಯದ ಅಭಿನಂದನೆ ಸಲ್ಲಿಸಿದ್ದಾರೆ.
ಇವತ್ತೇನು ಬೊಮ್ಮಾಯಿಯವರು ಏನ್ ಮಾಡಿಲ್ಲ ಇವತ್ತು. ಆದ್ರೆ ಉದಯಿಸಿ ಅವರು ಹಳ್ಳಿಗುಡಿ ಸ್ಟಾಪ್ ಮಾಡಿದ್ರು ಒಂದು ಗಾಡಿನ. ಆಮೇಲೆ ಇದು ಈ ಹಳ್ಳಿ ಇದು ಹರ್ಲಾಪುರ ಸ್ಟೇಷನ್ ಅಂದ್ರೆ ಏನ್ ಬಂದೈತಿ ಹರ್ಲಾಪುರ? ಅದೇ ತರನಾಗಿ ನಮ್ಗ ಗದಗ ಎಂ ಏನ್ ಎಂ ಪಿ ಆರ್ ಇವತ್ತೇನ್ ಅದಾರ, ಬೊಮ್ಮಾಯಿಯರ ಸರ್ ಅದಾರ, ಅವರು ಈಗ ಹಂಪಿ ಗಾಡಿನ ಹಂಪಿ ಗಾಡಿ ಒಂದು ತಿರುಪತಿ ಗಾಡಿ ಒಂದು ಬೆಂಗಳೂರಿಗೆ ಹೋಗಿ ಬರಕ ಅನುಕೂಲ ಆಗತ್ತ. ಅದು ಒಂದು ನಿಮಿಷ ಮಾತ್ರ ಸ್ಟಾಪ್ ಕೊಡ್ಬೇಕು. ಅದ್ರ ಜೊತೆಲಿ ಇಲ್ಲಿ ಆಗಲ್ಲಪ್ಪ ಅಂತಂದ್ರ ಈಗೇನು ಸಂಜೆಗೆ ಇದ ಗಾಡಿನ ಹೊಳ್ಳಿ ಐದು ಗಂಟೆಗೆ ಬಿಡುತ್ತಾ. ಇಲ್ಲಿ ಈ ಗಾಡಿ ಬಂದ್ರೆ ತಳಕಲ್ಲಿ ಏನು ನಿಲ್ಲತ್ತ, ತಳಕಲ್ಲಿಗೆ ಆದ್ರೂನು ಒಂದು ಸ್ಟಾಪ್ ಕೊಟ್ರೆ ಈ ಗಾಡಿಗೆ ಹೋಗಿ ಅಲ್ಲಿ ಹತ್ಕೊಳಕ್ಕೂ ದಾರಿ ಆಗತ್ತ. ಆ ತಳಕಲ್ಲಿಗೆ ನಿಲ್ಬ ತಳಕಲ್ಲಿಗೆ ಸ್ಟಾಪ್ ಕೊಡ್ಬೇಕಂದು ಈ ಅನುಕೂಲತೆ ಹೇಳ್ತೀನಿ. ಇದ್ರ ಜೊತೆಯಲ್ಲಿ ಎಲ್ಲ ಒಂದು ತಾಲೂಕಿಗೆ ಬಸ್ ಸ್ಟ್ಯಾಂಡ್ಲಿಂದ ರೈಲ್ವೆ ಸ್ಟೇಷನ್ವರೆಗೆ ಬಸ್ ಓಡಂತ ವ್ಯವಸ್ಥೆ ಮಾಡ್ಬೇಕಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೀವಿ. ಧನ್ಯವಾದ.
ನಮ್ದು ಹರ್ಲಾಪುರ ರೈಲ್ವೆ ಸ್ಟೇಷನ್ ಸುಮಾರು ನೂರಾರು ವರ್ಷಗಳಿಂದ ನಿರ್ಮಾಣ ಆದಂತ ಸ್ಟೇಷನ್ ಸರ್. ಇಲ್ಲಿ ಕೇವಲ ಪ್ಯಾಸೆಂಜರ್ ಗಾಡಿ ಅಷ್ಟೇ ನಿಲ್ತಾವ. ನಮ್ಮ ರೈತ ಸಂಘದ ಬಹುದಿನದ ಬೇಡಿಕೆ ಏನಪ್ಪಾ ಅಂದ್ರೆ ಸರ್, ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ರೈಲು ಇಲ್ಲಿ ನಿಲ್ಬೇಕು. ಯಾಕೆ ನಿಲ್ಬೇಕಪ್ಪ ಅಂದ್ರ ಇಲ್ಲಿ ಪ್ರೇಕ್ಷಣೀಯ ಸ್ಥಳಗಳಾದಂತ ಲಕ್ಕುಂಡಿ, ಆಮೇಲೆ ಹರ್ಲಾಪುರ, ತಿಮ್ಮಾಪುರ, ಎರೆಂಚನಾಳು ಇನ್ನೂ ಮುಂತಾದ ಹಳ್ಳಿಗಳು ಬಂದು ಇಲ್ಲಿ ಸೇರ್ತಾವ ಸರ್. ಹಂಗಾಗಿ ಇಲ್ಲಿ ನಮ್ಗೆ ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ನಿಲ್ಲುವುದರಿಂದ ನಮ್ಮ ಪ್ರಯಾಣಿಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ಈ ಹಿಂದೆ ನಾವು ಸರ ಮಾನ್ಯ ಆ, ನಾವು ಆ, ರೇ- ರೈಲ್ವೆ ಅಧಿಕಾರಿಗಳಿಗೂ ಕೂಡ ನಾವು ಮನವಿ ಕೊಟ್ಟಿವಿ. ಮತ್ತೆ ಹಿಂದೆ ಈಗ ಸೋಮಣ್ಣ ಅವರು ಸರ್, ನಮ್ಮ ರೈಲ್ವೆ ಮಿನಿಸ್ಟರ್ ಆದಂತ, ರಾಜ್ಯ ಮಿನಿಸ್ಟರ್ ಆದಂತ ಸೋಮಣ್ಣ, ಮಾನ್ಯ ಸೋಮಣ್ಣ ಅವ್ರಿಗೂ ಕೂಡ ನಾವು ಈ ಹಿಂದೆ ನಾವು ಮನವಿ ಕೊಟ್ಟಿವಿ ಸರ್. ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ಆ ಹಂಪಿ ಮತ್ತು ತಿರುಪತಿ ಆ ಎಕ್ಸ್ಪ್ರೆಸ್ ರೈಲು ನಿಲ್ಬೇಕಂತಂದು. ದಯಮಾಡಿ ಅವರು ಈ ನಮ್ಮ ಮನವಿಗೆ ಸ್ಪಂದಿಸಿ ಇನ್ನ ಕೆಲವೇ ದಿನಗಳಲ್ಲಿ ಆ ರೈಲ್ವೆ ನಿಲ್ಸಿಕೊಟ್ರಪ್ಪ ಅಂದ್ರ ಈ ಭಾಗದ ಜನರಿಗೆ ತುಂಬಾ ಒಳ್ಳೇದಾಗುತ್ತೆ ಸರ್. ಹಂಗಾಗಿ ಈಗಾಗಲೇ ನಮ್ಗೆ ಕುಷ್ಟಗಿಲಿಂದ ಹುಬ್ಳಿ ಹೋಗುವ ಒಂದು ಆ, ಬೆಳಗಿನ ಜಾವ ಟ್ರೈನ್ ನಿಲ್ಲಿಸಿದ್ದು ಬಹಳ ತುಂಬಾ ಅನುಕೂಲ ಆಗುತ್ತೆ ಹಾಗೆ ಸರ್. ಯಾಕಪ್ಪ ಅಂದ್ರೆ ಇಲ್ಲಿ ಬೆಳಗಿನ ಟ್ರೈನ್ ನಮ್ಗೆ ಹುಬ್ಳಿಗೆ ಹೋಗಕ್ಕೆ ಯಾವ ಇದ್ದಿದ್ದಿಲ್ಲ. ನೌಕರದಾರಾಗ್ಲಿ, ಆ, ಯಾವ ವ್ಯಾಪಾರಸ್ಥರಿಗೆ ಆಗ್ಲಿ ಹುಬ್ಳಿಗೆ ಹೋಗಕ್ಕೆ ಒಂದು ಮಾರ್ಕೆಟ್ ಮಾಡಕ್ ಒಂದು ಇದು ತುಂಬಾ ಅನುಕೂಲ ಆಗೈತಿ. ಮುಂದಿನ ದಿನಮಾನಗಳಲ್ಲಿ ಕೂಡ ಮಾನ್ಯ ಅಧಿಕಾರಿಗಳಾಗ್ಲಿ, ಮಾನ್ಯ ಆ, ಸಚಿವರು ಬೊಮ್ಮಾಯಿ ಸಾಹೇಬ್ರು ಇವರೆಲ್ಲರೂ ಸೇರಿ ಮಾನ್ಯ ನಮ್ಮ ಹರ್ಲಾಪುರ ರೈಲ್ವೆ ಸ್ಟೇಷನ್ಗೆ ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ಅನ್ನು ನಿಲ್ಲಿಸಿಕೊಟ್ರೆ ಅವ್ರಿಗೆ ತುಂಬಾ ಒಂದು ಆ, ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ ಅಂತಂದು ಈ ಮೂಲಕ ಹೇಳ್ಬೋದು ಸರ್.
ತಮ್ಮ ಹೆಸರು
ಏನಿಲ್ರಿ, ಈಗ ಈ ಕುಷ್ಟಗಿಯಿಂದ ಹುಬ್ಳಿಗೆ ಬಿಡ್ತಕ್ಕಂಥ ಟ್ರೈನ್ ಐತಿಲ್ರಿ, ಸ್ಟಾಪ್ ಆಗಿರೋದು ಭಾಳ ಕರೆಕ್ಟ್ ಆಗಿ ಸಂತೋಷ ಅನ್ಸೈತಿ. ನಮ್ಮ ಸುತ್ತಮುತ್ತಲ ಗ್ರಾಮಕ್ಕೆಲ್ಲ ಅನುಕೂಲ ಆಗೈತಿ. ಆದ್ರೆ ನಮ್ಮ ಭಾಳ ವರ್ಷದ ಬಹುದಿನದ ಬೇಡಿಕೆ ಏನಂದ್ರಿ, ತಿರುಪತಿ ಮತ್ತು ಹಂಪಿ ಎಕ್ಸ್ಪ್ರೆಸ್ ಎರಡು ಬಹಳಷ್ಟು ಇಲ್ಲಿ ಪ್ರೇಕ್ಷಕರು ಪ್ರಯಾಣಿಕರಿಗೆ ಬಹಳ ತೊಂದರೆ ಆಗ್ತಕ್ಕಂಥ ಸಮ ಸನ್ನಿವೇಶ ಐತಿ ಬೇರೆ ಬೇರೆ ಕಡೆ ಹೋಗ್ಬೇಕಂದ್ರೆ. ಅದಕ್ಕೆ ಆ ಟ್ರೈನ್ ಅನ್ನ ನೀವು ಅದ್ ಆದಷ್ಟು ಬೇಗನೆ ಈ ಟ್ರೈನ್ ಹೆಂಗೆ ಅನುಕೂಲ ಮಾಡಿಕೊಟ್ರಿ, ಅದ್ರಂಗೆ ಅದೊಂದು ಎರಡು ಟ್ರೈನ್ ನಮ್ಮ ಹರ್ಲಾಪುರ ಸ್ಟೇಷನ್ ತರಬಿತ್ತಪ್ಪ ಅಂದ್ರೆ ತಿಮ್ಮಾಪುರ, ಹರ್ಲಾಪುರ ಸುತ್ತಮುತ್ತಲ ಒಂದು ಇಪ್ಪತ್ತು ಹಳ್ಳಿ ಬರ್ತಾವ್ರಿ ಇಲ್ಲಿ. ಆ ಇಪ್ಪತ್ತು ಹಳ್ಳಿಗೂ ಇಲ್ಲಿ ಎಕ್ಸಾಂಪಲ್ ಲಕ್ಕುಂಡಿಯಿಂದ ಕೂಡ ಬರ್ತಾರೆ, ಚುರ್ಚಾಳಿಂದ ಬರ್ತಾರೆ, ಜಂತಿಸೂರಿಂದ ಬರ್ತಾರೆ. ಇಲ್ಲಿ ಯಾಕಪ್ಪ ಕಂಚಾಳ, ಬಿನ್ನಾಳ, ತಿಮ್ಮಾಪುರ, ಹರ್ಲಾಪುರ ಈ ರೀತಿನಾಗ ಇಲ್ಲಿ ಬಂದು ಜಂಕ್ಷನ್ ಟೈಪ್ ಐತ್ರಿ ಇದು. ಅದಕ್ಕೆ ಇಲ್ಲಿ ಒಂದು ಹಂಪಿ ಮತ್ತು ಆ, ಒಂದು ನಮ್ಮ ತಿರುಪತಿ ಟ್ರೈನ್ ಎರಡು ತರಬಿದ್ರಪ್ಪ ಅಂದ್ರೆ ಈ ನಮ್ಮ ಈ ಹರ್ಲಾಪುರ ಸ್ಟೇಷನ್ಗೆ ಅಗ್ದಿ ಒಳ್ಳೆ ಆ, ಪ್ರಯಾಣಿಕರಿಗೆ ಮತ್ತು ನಮ್ಗೆಲ್ಲರಿಗೂ ಅನುಕೂಲ ಆಗ್ತೈತಿ. ಈ ಒಂದು ಸಂದರ್ಭದಾಗ ತಾವು ಈ ರೀತಿ ಯಾವಾಗ ನಮ್ಗೆ ಅನುಕೂಲ ಮಾಡಿಕೊಟ್ರಿ ಕುಷ್ಟಗಿ ಟ್ರೈನ್ ತರಬಿ, ಅದೇ ರೀತಿ ಅವು ಎರಡು ಅವು ಎರಡು ಟ್ರೈನ್ ಮುಂಬರುವ ದಿನದಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡ್ತೀರಿ ನಮ್ಮ ಪ್ರಯಾಣಿಕರಿಗೆ ಮತ್ತು ತಮಗೂ ಕೂಡ ಇದೊಂದು ಮಾಡಿರ್ತಕ್ಕಂಥ ಹೆಮ್ಮೆ ತಮಗೂ ಬರ್ತೈತಿ ಅಂತ ಒಂದು ಮಾತು ಹೇಳಿ ನಾ ಎಲ್ಲ ಎರಡು ಗ್ರಾಮಗಳ ಪರವಾಗಿ ಇವತ್ತು ಈ ಒಂದು ಹರ್ಲಾಪುರ ಗ್ರಾಮಕ್ಕೆ, ಆ, ಹರ್ಲಾಪುರ ಸ್ಟೇಷನ್ಗೆ ತಾವು ಈ ಒಂದು ಕುಷ್ಟಗಿ ಮತ್ತು ಆ, ಹುಬ್ಳಿ ಟ್ರೈನ್ ಪ್ಯಾಸೆಂಜರ್ ಟ್ರೈನ್ ಅನ್ನ ತರ್ಬಿಸಿ ಇವತ್ತು ಇಲ್ಲಿ ಅಗ್ದಿ ಪ್ರೇಕ್ಷಕರು ಮತ್ತು ಎಲ್ಲ ಪ್ರಯಾಣಿಕರು ಅದ್ದೂರಿಯಿಂದ ಒಂದು ಪೂಜೆ ಪ- ಕಾರ್ಯಕ್ರಮ ಮಾಡಿ ಬಿಟ್ಟಿದ್ದು ಬಹಳ ಸಂತೋಷ ಅನ್ಸೈತಿ.
ತಮ್ಮ ಹೆಸರೇನು?
ಮುಂದಿನ ದಿನಮಾನದಾಗ ಕೂಡ ಇದೇ ರೀತಿನಾಗೆ ನಮ್ಮ ಟ್ರೈನ್ ತಲುಪ್ತಕ್ಕಂಥದ್ದು ಮತ್ತು ಸೌಕ ಸೌಕರ್ಯಗಳನ್ನ ಕಲ್ಪಿಸ್ಲಿ ಅಂತ ಹೇಳಿ ಮತ್ತೊಮ್ಮೆ ನನ್ನ.
ತಮ್ಮ ಹೆಸರು.
ಈ ಸಂದರ್ಭದಲ್ಲಿ ಬಾಳಪ್ಪ ಗಂಗರಾತ್ರಿ, ಮಲ್ಲಪ್ಪ ಮಳಗೊಂಡ, ಮಲ್ಲಿಕಾರ್ಜುನ್ ಇದ್ಲಿ, ಶರಣಪ್ಪ ಜೋಗಿನ್, ಹನುಮಂತ ಪೂಜಾರ್, ಈರಪ್ಪ ಲಕ್ಕುಂಡಿ, ಮಾರುತಿ ಕೊಂಡೂರ, ಕೆಜಿ ಕಟ್ಟಿಮನಿ, ಅಶೋಕ್ ಗದಗ, ಸುರೇಶ್ ಬಿಸನಳ್ಳಿ, ಹುಚ್ಚಿರಪ್ಪ ಜೋಗಿನ, ಬಸಪ್ಪ ಗುಡ್ಲಾನೂರ್, ಆಜಿಪ ಜೋಗಿನ ಮತ್ತಿತರರು ಉಪಸ್ಥಿತರಿದ್ದರು.